ನಿನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಬಾಳ ದಿನದ ಮಾಡೇವಿ ಪ್ರೀತಿ, ನಿನ್ನ ಬಿಟ್ಟು ಇರಕ್ಕಾಗುವಲ್ದ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ? ಆ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನನ್ನ ಹೃದಯ ರಾಜದೊಳಗ ಮಾರಾಣಿ ನೀನೆ ಗೆಳತಿ. ನನ್ನ ಹೃದಯ ರಾಜದೊಳಗ ಮಾರಾಣಿ ನೀನೆ ಗೆಳತಿ.